9ನೇ ತಾರೀಕು ಬೆಳಿಗ್ಗೆ 10 ಗಂಟೆ ಒಳಗಡೆ ಫ್ರೀಡಂ ಪಾರ್ಕ್ನಲ್ಲಿ ಬಂದು ಸೇರಬೇಕು. ನೀವೆಷ್ಟು ಜನ ಜಾಸ್ತಿ ಬರ್ತೀರಾ, ಅಷ್ಟು ಸರ್ಕಾರಕ್ಕೆ ಸಂದೇಶ ಕೊಡ್ತೀರಾ. ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆಯಿಂದ ಒಂದು ಕಳಕಳಿಯ ಮನವಿ ಏನಪ್ಪಾ ಅಂದ್ರೆ, ನಮ್ಮ ಸಮಸ್ತ ಮಾದಿಗ ಸಮಾಜದ ಈ ರಾಜ್ಯದಲ್ಲಿರೋರಿಗೆಲ್ಲ ಕರೆ ಕೊಡ್ತಾ ಇದ್ದೀವಿ. ನಮ್ಮ ವಕೀಲರ ತಂಡದಿಂದ ಬರುವಂಥವ್ರೆಲ್ಲರೂ ಕೂಡ ಅವರ ಯೂನಿಫಾರ್ಮ್ ಅಂದ್ರೆ ಬ್ಲ್ಯಾಕ್ ಕೋಟ್, ಅವ್ರ ಕರಿ ಕೋಟ್ ಹಾಕೊಂಡು ಅವತ್ತು ಬರಬೇಕು. ಎಲ್ಲ ನನ್ನ ಕುಲ ಬಾಂಧವರಲ್ಲಿ ಮನವಿ, ಏನು 9ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮಾದಿಗರ ಕ್ರಾಂತಿಕಾರಿ ಸಮಾವೇಶ ಏನು ನಡೀತಾ ಇದೆ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೋಸ್ಕರ, ಎಲ್ಲ ತಾಲೂಕ್ ಹೆಡ್ ಕ್ವಾರ್ಟರ್ಸು, ಎಲ್ಲ ಜಿಲ್ಲಾ ಹೆಡ್ ಕ್ವಾರ್ಟರ್ಸಿಂದ ಈ ರಾಜ್ಯಾದ್ಯಂತ ಎಲ್ಲ ಮಾದಿಗ ಸಮಾಜದವರು ಮುಖ್ಯವಾಗಿ ಅಲ್ಲಿ ಬರಬೇಕು. ಏಕೆಂತಂದರೆ ಯಾರು ನೇತೃತ್ವ ವಹಿಸ್ತಾ ಇದ್ದಾರೆ ಅನ್ನೋಂಥದ್ದು ಈ ಹೋರಾಟಕ್ಕೆ ಯಾವತ್ತೂ ನಾವು ವಿಚಾರನೇ ಅಲ್ಲ. ನಾವು ವಕೀಲರುಗಳಂತೂ ಈ ಯಾರೇ ಒಳ ಮೀಸಲಾತಿಗೆ ಹೋರಾಟ ಮಾಡಿದ್ರು ಎಲ್ಲರ ಜೊತೆನೂ ಜೋಡಣೆ ಹಾಕೊಂಡು ಬಂದಿದ್ದೀವಿ. ಆ್ಯಂಡ್ ಏನು 9ನೇ ತಾರೀಕು ನಡೆಯುತ್ತೆ ಈ ಕ್ರಾಂತಿಕಾರಿ ಸಮಾವೇಶ, ಇದು ಮಾದಿಗರ ಪರವಾಗಿ ಪರಿಶಿಷ್ಟ ಜಾತಿನಲ್ಲಿ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೋಸ್ಕರ ನಡೀತಾ ಇರುತ್ತೆ. ಹಾಗಾಗಿ ಇದು ಸರ್ಕಾರದ ಮೇಲೆ ಒತ್ತಡ ಹೇರಿ ನಮ್ಮ ಸಮಾಜಕ್ಕೆ ನ್ಯಾಯ ದೊರಕಿಸೋಂಥದ್ರಲ್ಲಿ ಒಂದು ಮಹತ್ವದ ಕಾರ್ಯಕ್ರಮ ಆಗಿರೋದ್ರಿಂದ ಸ್ವಯಂ ಪ್ರೇರಿತವಾಗಿ ಎಲ್ಲ ತಮ್ಮ ಗ್ರಾಮಗಳಲ್ಲಿ ಮನೆ ಮನೆಯಲ್ಲಿ ದುಡ್ಡು ಕಲೆಕ್ಟ್ ಮಾಡಿಕೊಂಡು, ನಾಯಕರುಗಳ ಸಹಾಯ ಪಡ್ಕೊಂಡು, ಎಲ್ಲರೂ ಸಹ ನಿಮ್ಮದೇ ವ್ಯವಸ್ಥೆಗಳನ್ನ ಮಾಡಿಕೊಂಡು ನಮ್ಮ ಏನು ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆ ಏನಿದೆ, ಈ ವಕೀಲರ ವೇದಿಕೆ ಪರವಾಗಿ ನಮ್ಮ ಸಮಸ್ತ ಮಾದಿಗ ಸಮಾಜದ ಈ ರಾಜ್ಯದಲ್ಲಿರೋರಿಗೆಲ್ಲ ಕರೆ ಕೊಡ್ತಾ ಇದ್ದೀವಿ. 9ನೇ ತಾರೀಕು ತಾವು ದೊಡ್ಡ ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮನ ಯಶಸ್ಸುಗೊಳಿಸಬೇಕು ಅನ್ನೋಂಥದ್ದು ನಮ್ಮ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆಯಿಂದ ಬಹಳ ಕಳಕಳಿಯ ಮನವಿ. ತಾರೀಕು ಬೆಳಿಗ್ಗೆ 10 ಗಂಟೆ ಒಳಗಡೆ ಫ್ರೀಡಂ ಪಾರ್ಕ್ನಲ್ಲಿ ಬಂದು ಸೇರಬೇಕು. ಯಾಕಂದ್ರೆ ನೀವು ಎಷ್ಟು ಜನ ಜಾಸ್ತಿ ಬರ್ತೀರಾ, ಅಷ್ಟು ಸರ್ಕಾರಕ್ಕೆ ಸಂದೇಶ ಕೊಡ್ತೀರಾ. ಹಾಗಾಗಿ ಮಹಿಳೆಯರು ಪರ್ಟಿಕ್ಯುಲರ್ಲಿ, ನಾವೆಲ್ಲ ಕಡೆ ಹೇಳ್ಕೊಂಡು ಬಂದಿದ್ದೀವಿ, ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ ಬರಬೇಕು ಅನ್ನೋಂಥದ್ದು ನಮ್ಮ ಕಳಕಳಿಯ ಮನವಿ. ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆಯಿಂದ ಒಂದು ಕಳಕಳಿಯ ಮನವಿ ಏನಪ್ಪಾ ಅಂತ ಅಂದರೆ, 9ನೇ ತಾರೀಕು ನಡೆಯುವಂಥ ಕ್ರಾಂತಿಕಾರಿ ಸಮಾವೇಶದ ಸಭೆ ಏನು ನಡೀತಾ ಇದೆ 9ನೇ ತಾರೀಕು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ, ಇಲ್ಲಿಗೆ ನಮ್ಮ ವಕೀಲರ ತಂಡದಿಂದ ಬರುವಂಥವ್ರೆಲ್ಲರೂ ಕೂಡ ಅವರ ಯೂನಿಫಾರ್ಮ್ ಅಂದರೆ ಬ್ಲ್ಯಾಕ್ ಕೋಟ್, ಅವ್ರ ಕರಿ ಕೋಟ್ ಹಾಕೊಂಡು ಅವತ್ತು ಬರಬೇಕು. ಜೊತೆಗೆ ನಮ್ಮ ವಕೀಲರುಗಳು ಅಷ್ಟೇನೆ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳ ವಕೀಲರು ದಯಮಾಡಿ ಎಲ್ಲರನ್ನೂ ಜೋಡಿಸ್ಕೊಂಡು ಬರಬೇಕು. ಇದು ಬರೀ ಒಂದು ಜಾತಿ ಅಲ್ಲ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಯ ಸಮಾವೇಶ ಇದು. ನಾಳೆ ಒಳ ಮೀಸಲಾತಿ ಕೇಳ್ತಾ ಇರೋದು ಸಹ ಆ ವಿಚಾರದಲ್ಲೇ. ಹಾಗಾಗಿ ಜೊತೆಗೆ ವಕೀಲರುಗಳು ಬರೀ ವಕೀಲರ ಕೆಲಸ ಮಾತ್ರ ನೋಡ್ಕೋಬಾರ್ದು. ನೀವು ಅಲ್ಲಿರುವಂಥ ಬುದ್ಧಿಜೀವಿಗಳಿಗೆ, ಅಲ್ಲಿರುವಂಥ ಯಂಗ್ಸ್ಟರ್ಸ್ಗಳಿಗೆ, ಅಲ್ಲಿರುವಂಥ ಮಹಿಳಾ ಸಂಘಗಳಿಗೆ, ಅವ್ರಿಗೆಲ್ಲ ಹುರಿದುಂಬಿಸಿ ಎಲ್ಲರೂ ಸಹ ದೊಡ್ಡ ಸಂಖ್ಯೆಯಲ್ಲಿ 9ನೇ ತಾರೀಕು ಫ್ರೀಡಂ ಪಾರ್ಕ್ಗೆ ಬರಬೇಕು 10 ಗಂಟೆ ಒಳಗಡೆ ಅಂತ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆಯಿಂದ ನಿಮ್ಮೆಲ್ಲರಿಗೂ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀವಿ.